ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ತುಲಾ ರಾಶಿ ಈ ಹೆಸರು ಕೇಳಿದ ತಕ್ಷಣ ನಮ್ಗೆ ನೆನಪಾಗೋದು ಒಂದು ನಗುಮುಖ, ಶಾಂತಿ, ಸೌಂದರ್ಯ ಅಲ್ವಾ? ಎಲ್ಲರ ಜೊತೆ ಹೊಂದಿಕೊಂಡು ಹೋಗುವ, ಜಗಳ ಗಲಾಟೆಯಿಂದ 100 ಮೈಲಿ ದೂರ ಇರುವ ವ್ಯಕ್ತಿ ಅಂತ ನಾವು ಅನ್ಕೊಂಡಿದ್ದೇವೆ. ಆದರೆ ಆ ನಗುವಿನ ಹಿಂದೆ, ಆ ಶಾಂತ ಸ್ವಭಾವದ ಒಳಗೆ ಒಂದು ಬೇರೆಯೇ ಪ್ರಪಂಚವಿದೆ, ಒಂದು ನಿಗೂಢವಾದ ಜಗತ್ತು. ಅವರು ನಿಮ್ಮಿಂದ, ಈ ಇಡೀ ಪ್ರಪಂಚದಿಂದ ಮುಚ್ಚಿಡುವ ಕೆಲವು ಸತ್ಯಗಳಿವೆ, ಕೆಲವು ಕರಾಳ ರಹಸ್ಯಗಳಿವೆ. ಇವತ್ತು ನಾವು ಆ ಮುಖವಾಡವನ್ನು ಸರಿಸಿ ತುಲಾರಾಶಿಯವರ ನಿಜವಾದ ಅಸಲಿಯಾದ ಮುಖವನ್ನು ನೋಡೋಣ. ಅವರ 6 ದೊಡ್ಡ ಸೀಕ್ರೆಟ್ಸ್ಗಳನ್ನು ನಾನು ನಿಮ್ಮ ಮುಂದೆ ತೆರೆದಿಡುತ್ತೇನೆ. ಇದರಲ್ಲಿ ಕೊನೆಯ ರಹಸ್ಯವಂತೂ ನಿಮ್ಮನ್ನು ಬೆಚ್ಚಿಬೀಳಿಸಬಹುದು. ನೀವು ತುಲಾರಾಶಿಯವರಾಗಿದ್ರೆ ಅಥವಾ ನಿಮ್ಮ ಜೀವನದಲ್ಲಿ ತುಲಾರಾಶಿಯವರಿದ್ರೆ ಈ ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ನೋಡಿ, ಯಾಕೆಂದ್ರೆ ಇಂದಿನ ನಂತರ ನೀವು ಅವರನ್ನು ನೋಡುವ ದೃಷ್ಟಿಯೇ ಬದಲಾಗಲಿದೆ. ರಹಸ್ಯ 1: ಪ್ರೀತಿಯಲ್ಲ, ಅದೊಂದು ಚಟ. ಮೊದಲನೆಯ ಸೀಕ್ರೆಟ್, ನಾವು ಅಂದುಕೊಂಡ ಹಾಗೆ ತುಲಾರಾಶಿಯವರಿಗೆ ಪ್ರೀತಿ ಎಂದ್ರೆ ಕೇವಲ ಒಂದು ಭಾವನೆಯಲ್ಲ, ಅದೊಂದು ಚಟ, ಅದೊಂದು ಅವಶ್ಯಕತೆ, ಗಾಳಿ, ನೀರು, ಆಹಾರದಷ್ಟೇ ಮುಖ್ಯವಾದದ್ದು. ಯಾಕೆ ಹೀಗೆ? ಜ್ಯೋತಿಷ್ಯದ ಪ್ರಕಾರ ತುಲಾರಾಶಿಯನ್ನು ಆಳುವ ಗ್ರಹ ಶುಕ್ರ. ಶುಕ್ರ ಎಂದ್ರೆ ಯಾರು? ಪ್ರೀತಿ, ಸೌಂದರ್ಯ, ಐಷಾರಾಮಿ ಜೀವನ, ಸಂಬಂಧಗಳ ಕಾರಕ. ಈ ಶುಕ್ರನ ಪ್ರಭಾವದಿಂದಾಗಿ ತುಲಾರಾಶಿಯವರು ಪ್ರೀತಿಯಿಲ್ಲದೆ ಬದುಕಲಾರರು. ಒಂಟಿತನ ಅವರನ್ನು ಒಳಗಿನಿಂದಲೇ ಕೊಲ್ಲಲು ಶುರುವಾಡುತ್ತದೆ. ಅವರು ಪ್ರೀತಿಯಲ್ಲಿ ಬಿದ್ದಾಗ ತಮ್ಮ ಇಡೀ ಜಗತ್ತನ್ನೇ ಸಂಗಾತಿಗೆ ಅರ್ಪಿಸಿಬಿಡುತ್ತಾರೆ. ಅವರ ಪ್ರೀತಿ ಸಾಮಾನ್ಯ ಪ್ರೀತಿಯಲ್ಲ, ಅದು ಕಾವ್ಯದ ಹಾಗೆ, ಸಿನಿಮಾದ ಹಾಗೆ ಇರಬೇಕು. ದುಬಾರಿ ಉಡುಗುಗಳು, ಸರ್ಪ್ರೈಸ್ ಡೇಟ್ಗಳು, ಹೊಗಳಿಕೆಯ ಮಾತುಗಳು, ಇವೆಲ್ಲವೂ ಅವರ ಪ್ರೀತಿಯ ಭಾಗ. ಆದ್ರ ಒಂದು ಪ್ರೀತಿಯ ಚಟವೇ ಕೆಲವೊಮ್ಮೆ ಅವರನ್ನು ಅಪಾಯಕಾರಿ ದಾರಿಗೆ ಎಳೆಯುತ್ತದೆ. ಅವರು ತಮ್ಮ ಸಂಗಾತಿಯನ್ನು ಸಂತೋಷವಾಗಿಡಲು ಯಾವ ಮಟ್ಟಿಗೆ ಬೇಕಾದರೂ ಹೋಗುತ್ತಾರೆ. ಆದ್ರೆ ಅದೇ ಸಂಗಾತಿ ಅವರಿಂದ ದೂರವಾದ್ರೆ ಏನಾಗುತ್ತದೆ ಗೊತ್ತಾ? ಅವರೊಳಗಿನ ಆ ಶಾಂತ ವ್ಯಕ್ತಿ ಏನಾಗಿ ಬದಲಾಗುತ್ತಾನೆ? ಆ ಭಯಂಕರ ಸತ್ಯವೇ ನಮ್ಮ ಎರಡನೆಯ ರಹಸ್ಯ. ರಹಸ್ಯ 2: ಒಂಟಿತನದ ಭಯ ಮತ್ತು ಸಾಮಾಜಿಕ ಮುಖವಾಡ. ತುಲಾರಾಶಿಯವರು ಯಾವಾಗಲೂ ಜನರ ಮಧ್ಯೆ ಇರಲು ಇಷ್ಟಪಡುತ್ತಾರೆ. ಆದ್ರೆ ಯಾಕೆ? ಅವರು ಸೋಷಿಯಲ್ ಆಗಿರುವುದರಿಂದ ಅಲ್ಲ. ಅವರಿಗೆ ಒಂಟಿತನ ಎಂದ್ರೆ ಭಯ, ವಿಪರೀತವಾದ ಭಯ. ಒಂದು ಖಾಲಿ ಮನೆಯಲ್ಲಿ ಅವರನ್ನು ಒಬ್ಬರೇ ಬಿಟ್ಟರೆ ಅವರ ಮನಸ್ಸು ಸಾವಿರಾರು ನಕಾರಾತ್ಮಕ ಯೋಚನೆಗಳನ್ನು ಮಾಡಲು ಶುರು ಮಾಡುತ್ತದೆ. ತಮ್ಮನ್ನು ಯಾರೂ ಇಷ್ಟಪಡುವುದಿಲ್ಲ, ತಾವು ಯಾರಿಗೂ ಬೇಡವಾದವರು ಎಂಬ ಭಾವನೆ ಅವರನ್ನು ಕಾಡುತ್ತದೆ. ಈ ಭಯದಿಂದ ತಪ್ಪಿಸಿಕೊಳ್ಳಲು ಅವರು ಒಂದು ಸಾಮಾಜಿಕ ಮುಖವಾಡವನ್ನು ಧರಿಸುತ್ತಾರೆ. ಪಾರ್ಟಿಗಳಲ್ಲಿ ಎಲ್ಲರನ್ನೂ ನಗಿಸುವ, ಎಲ್ಲರ ಕಷ್ಟ ಕೇಳುವ, ಎಲ್ಲರಿಗೂ ಸಹಾಯ ಮಾಡುವ ವ್ಯಕ್ತಿಯಾಗಿ ಕಾಣಿಸಿಕೊಳ್ಳುತ್ತಾರೆ.
ತಮ್ಮ ಫೋನ್ ಯಾವಾಗಲೂ ಬ್ಯುಸಿಯಾಗಿರುವಂತೆ ನೋಡಿಕೊಳ್ಳುತ್ತಾರೆ. ವಾಸ್ತವವಾಗಿ ಅವರು ತಮ್ಮ ನಿಜವಾದ ಭಾವನೆಗಳನ್ನು, ತಮ್ಮ ದುಃಖವನ್ನು ಈ ಜನರ ಗುಂಪಿನ ಹಿಂದೆ ಮುಚ್ಚಿಡಲು ಪ್ರಯತ್ನಿಸುತ್ತಿರುತ್ತಾರೆ. ಅವರು ನಗುತ್ತಿದ್ದರೆ ಅದರ ಅರ್ಥ ಅವರು ಖುಷಿಯಾಗಿದ್ದಾರೆ ಎಂದಲ್ಲ, ಅವರು ತಮ್ಮ ನೋವನ್ನು ಮರೆಮಾಚುತ್ತಿದ್ದಾರೆ ಎಂದರ್ಥ. ಈ ರೀತಿ ಎಲ್ಲರ ಜೊತೆ ಚೆನ್ನಾಗಿರುವ, ಎಲ್ಲರನ್ನೂ ಖುಷಿಪಡಿಸಲು ಪ್ರಯತ್ನಿಸುವ ಇವರಲ್ಲಿ ಒಂದು ವಿಚಿತ್ರವಾದ ಶಕ್ತಿ ಅಡಗಿದೆ. ಈ ಶಕ್ತಿಯಿಂದಲೇ ಅವರು ಜಗತ್ತನ್ನು ಆಳಬಲ್ಲರು ಅಥವಾ ಎಲ್ಲವನ್ನೂ ನಾಶವನ್ನೂ ಮಾಡಬಲ್ಲರು. ಅದೇ ನಮ್ಮ ಮೂರನೆಯ ರಹಸ್ಯ. ರಹಸ್ಯ 3: ತಕ್ಕಡಿಯಲ್ಲ, ಅದೊಂದು ಆಯುಧ. ತುಲಾರಾಶಿಯ ಚಿಹ್ನೆ ತಕ್ಕಡಿ. ನಾವು ಇದನ್ನು ಬ್ಯಾಲೆನ್ಸ್, ನ್ಯಾಯದ ಸಂಕೇತ ಅಂದುಕೊಂಡಿದ್ದೇವೆ. ಆದ್ರೆ ತುಲಾರಾಶಿಯವರ ಪಾಲಿಗೆ ಇದೊಂದು ಆಯುಧ. ಅವರಿಗೆ ಸರಿ ಮತ್ತು ತಪ್ಪಿನ ನಡುವಿನ ವ್ಯತ್ಯಾಸ ಸ್ಪಷ್ಟವಾಗಿ ತಿಳಿದಿರುತ್ತದೆ. ಆದ್ರೆ ಅವರು ತಮ್ಮ ಮಾತಿನಿಂದ, ತಮ್ಮ ವರ್ತನೆಯಿಂದ ಸನ್ನಿವೇಶವನ್ನೇ ತಮಗೆ ಬೇಕಾದ ಹಾಗೆ ತಿರುಗಿಸಬಲ್ಲರು. ಅವರು ಅತ್ಯುತ್ತಮ ಮಾತುಗಾರರು. ಅವರ ಮಾತಿನ ಮೋಡಿಗೆ ಸಿಲುಕಿದರೆ ನೀವು ನಿಮ್ಮ ವಾದವನ್ನೇ ಮರೆತು ಅವರ ವಾದವೇ ಸರಿ ಎಂದು ಒಪ್ಪಿಕೊಂಡು ಬಿಡುತ್ತೀರಿ. ಒಂದು ಜಗಳದಲ್ಲಿ ಅವರು ನೇರವಾಗಿ ಯಾರ ಪರವೂ ನಿಲ್ಲುವುದಿಲ್ಲ. ಬದಲಾಗಿ ಇಬ್ಬರನ್ನು ಸಮಾಧಾನಪಡಿಸುವ ನಾಟಕವಾಡಿ ಕೊನೆಗೆ ತಮಗೆ ಏನು ಬೇಕೋ ಅದನ್ನು ಸಾಧಿಸಿಕೊಳ್ಳುತ್ತಾರೆ. ಅವರು ನಿಮ್ಮ ದೊಡ್ಡ ಸೀಕ್ರೆಟ್ಸ್ಗಳನ್ನು ಮಾತಿನಲ್ಲೇ ಹೊರತೆಗೆಯಬಲ್ಲರು ಮತ್ತು ಅದನ್ನು ತಮಗೆ ಬೇಕಾದಾಗ ಅಸ್ತ್ರವಾಗಿ ಬಳಸಿಕೊಳ್ಳಬಲ್ಲರು. ಅವರ ನ್ಯಾಯ ಎನ್ನುವುದು ಯಾವಾಗಲೂ ಅವರ ಅನುಕೂಲಕ್ಕೆ ತಕ್ಕಂತೆ ಬಾಗುತ್ತದೆ. ಇಂತಹ ಚಾಣಾಕ್ಷ ಬುದ್ಧಿಯಿರುವ ಇವರನ್ನು ಸೋಲಿಸುವುದು ಅಥವಾ ಇವರನ್ನು ಇಂಪ್ರೆಸ್ ಮಾಡುವುದು ಅಸಾಧ್ಯ ಎಂದು ನೀವು ಅಂದುಕೊಂಡಿರಬಹುದು. ಆದರೆ ಅವರದೇ ಆದ ಒಂದು ದೊಡ್ಡ ವೀಕ್ನೆಸ್ ಇದೆ. ಅವರ ಹೃದಯವನ್ನು ಕರಗಿಸುವ ಒಂದು ರಹಸ್ಯ ಮಾರ್ಗವಿದೆ. ಅದೇ ನಮ್ಮ ನಾಲ್ಕನೆಯ ಸೀಕ್ರೆಟ್. ರಹಸ್ಯ 4: ಸೌಂದರ್ಯದ ದಾಸರು. ಶುಕ್ರನ ಪ್ರಭಾವದಿಂದ ಇವರು ಸೌಂದರ್ಯದ ದಾಸರು. ಇಲ್ಲಿ ಸೌಂದರ್ಯ ಎಂದ್ರೆ ಕೇವಲ ವ್ಯಕ್ತಿಯ ದೈಹಿಕ ಸೌಂದರ್ಯವಲ್ಲ, ಅವರು ಧರಿಸುವ ಬಟ್ಟೆ, ಅವರು ಬಳಸುವ ವಸ್ತುಗಳು, ಅವರು ಓಡಾಡುವ ಜಾಗ, ಅವರು ಮಾತನಾಡುವ ರೀತಿ ಎಲ್ಲವೂ ಸುಂದರವಾಗಿ, ಕ್ಲಾಸಿಯಾಗಿ, ಪರ್ಫೆಕ್ಟಾಗಿ ಇರಬೇಕು. ಅವರಿಗೆ ಕೊಳಕಾದ ಅಗೊಚಾಲೋ ಜಾಗಗಳನ್ನು ಕಂಡ್ರೆ ಆಗುವುದಿಲ್ಲ. ಅಸಭ್ಯವಾಗಿ ಮಾತನಾಡುವ ಜನರನ್ನು ಕಂಡ್ರೆ ದೂರ ಓಡಿ ಹೋಗುತ್ತಾರೆ. ನೀವು ಅವರನ್ನು ಇಂಪ್ರೆಸ್ ಮಾಡ್ಬೇಕೆಂದ್ರೆ ನೀವು ದುಬಾರಿ ಉಡುಗೊರೆಗಳು ಕೊಡಬೇಕಾಗಿಲ್ಲ. ಆದ್ರೆ ನೀವು ನೀಟಾಗಿ, ಕ್ಲಾಸಿಯಾಗಿ ಕಾಣಬೇಕು. ನಿಮ್ಮ ಮಾತು, ನಿಮ್ಮ ಜ್ಞಾನ ಎಲ್ಲವೂ ಹೈಕ್ಲಾಸ್ ಆಗಿರಬೇಕು. ಈ ಸೌಂದರ್ಯದ ಮೇಲಿನ ವ್ಯಾಮೋಹವೇ ಕೆಲವೊಮ್ಮೆ ಅವರನ್ನು ತಪ್ಪುದಾರಿಗೆ ಎಳೆಯುತ್ತದೆ. ಅವರು ಹೊರಗಿನ ಸೌಂದರ್ಯಕ್ಕೆ ಮರುಳಾಗಿ ಒಳಗಿನ ಗುಣವನ್ನು ನೋಡಲು ಮರೆತು ಬಿಡುತ್ತಾರೆ. ಇದರಿಂದಾಗಿ ತಪ್ಪು ವ್ಯಕ್ತಿಗಳನ್ನು ಆಯ್ಕೆ ಮಾಡಿಕೊಂಡು ನಂತರ ಜೀವನವಿಡೀ ಪಶ್ಚಾತ್ತಾಪ ಪಡುವ ಸಂದರ್ಭಗಳೂ ಬರುತ್ತವೆ. ನೋಡೋಕೆ ಇಷ್ಟು ಪರ್ಫೆಕ್ಟಾಗಿ ಎಲ್ಲವನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ಜೀವನ ನಡೆಸುವ ಇವರನ್ನು ಒಳಗಿನಿಂದಲೇ ಒಂದು ರಾಕ್ಷಸ ಕಾಡುತ್ತಿರುತ್ತದೆ. ಆ ರಾಕ್ಷಸನೇ ಇವರ ಜೀವನದ ಅತಿದೊಡ್ಡ ಶತ್ರು. ಅದೇ ನಮ್ಮ ಐದನೆಯ ರಹಸ್ಯ. ರಹಸ್ಯ 5: ನಿರ್ಧಾರ ತೆಗೆದುಕೊಳ್ಳಲಾಗದ ನರಕ.
ಇವರ ಜೀವನದ ಅತಿದೊಡ್ಡ ಶತ್ರು, ಇವರನ್ನು ಕಾಡುವ ರಾಕ್ಷಸ ಬೇರೆ ಯಾರೂ ಅಲ್ಲ, ಅದು ದ್ವಂದ್ವ ಮನಸ್ಸು. ಒಂದು ರೆಸ್ಟೋರೆಂಟ್ಗೆ ಹೋದ್ರೆ ಮೆನು ಕಾರ್ಡ್ನಲ್ಲಿರುವ ಎರಡು ತಿಂಡಿಗಳಲ್ಲಿ ಯಾವುದನ್ನು ಆರ್ಡರ್ ಮಾಡಬೇಕು ಎಂದು ನಿರ್ಧರಿಸಲು 10 ನಿಮಿಷ ತೆಗೆದುಕೊಳ್ಳುತ್ತಾರೆ. ಒಂದು ಬಟ್ಟೆ ಅಂಗಡಿಗೆ ಹೋದ್ರೆ ಎರಡು ಶರ್ಟ್ಗಳಲ್ಲಿ ಯಾವುದು ಬೆಸ್ಟ್ ಎಂದು ಘಂಟೆಗಟ್ಟಲೆ ಯೋಚಿಸುತ್ತಾರೆ. ಇನ್ನು ಜೀವನದ ದೊಡ್ಡ ನಿರ್ಧಾರಗಳಾದ ಮದುವೆ, ಕೆರಿಯರ್ ಬಗ್ಗೆ ಇವರು ಹೇಗೆ ನಿರ್ಧಾರ ತೆಗೆದುಕೊಳ್ಳಬಹುದು ಯೋಚಿಸಿ. ಯಾಕೆ ಹೀಗೆ? ಯಾಕೆಂದ್ರೆ ಅವರು ಯಾವುದೇ ನಿರ್ಧಾರ ತೆಗೆದುಕೊಂಡರೂ ಇನ್ನೊಂದು ಆಯ್ಕೆಯನ್ನು ಕಳೆದುಕೊಂಡೇನಲ್ಲ ಎಂಬ ನೋವು ಅವರನ್ನು ಕಾಡುತ್ತದೆ ಮತ್ತು ತಮ್ಮ ನಿರ್ಧಾರದಿಂದ ಯಾರಿಗಾದರೂ ಬೇಸರವಾಗಬಹುದೇನೋ ಎಂಬ ಭಯವೂ ಇರುತ್ತದೆ. ಈ ಅನಾಲಿಸಿಸ್ ಪ್ಯಾರಾಲಿಸಿಸ್ ಎಂಬ ಸ್ಥಿತಿಯಲ್ಲಿ ಅವರು ಸಿಲುಕಿಕೊಂಡು ಯಾವುದೇ ನಿರ್ಧಾರ ತೆಗೆದುಕೊಳ್ಳದೆ ನರಕಯಾತನೆ ಅನುಭವಿಸುತ್ತಾರೆ. ಈ 5 ರಹಸ್ಯಗಳಿಗಿಂತಲೂ ಭಯಂಕರವಾದ ತುಲಾರಾಶಿಯವರ ಅತಿದೊಡ್ಡ ಮತ್ತು ಕರಾಳವಾದ ರಹಸ್ಯವೊಂದು ಬಾಕಿಯಿದೆ. ಈ ಗುಣದ ಬಗ್ಗೆ ತಿಳಿದರೆ ನೀವು ಇನ್ನು ಮುಂದೆ ಅವರ ಬಳಿ ಜಾಗರೂಕರಾಗಿರುತ್ತೀರಿ. ಅದೇ ನಮ್ಮ ಕೊನೆಯ ಮತ್ತು ಆರನೆಯ ರಹಸ್ಯ. ರಹಸ್ಯ 6: ಅವರೊಳಗಿನ ಕನ್ನಡಿ. ತುಲಾರಾಶಿಯವರ ಅತಿದೊಡ್ಡ ಮತ್ತು ಕರಾಳ ಸತ್ಯವೇ ಇದು. ಅವರ ನಿಜವಾದ ಸ್ವಭಾವ ಯಾವುದು ಎಂದು ಅವರಿಗೇ ತಿಳಿದಿರುವುದಿಲ್ಲ. ಹೌದು, ನೀವು ಕೇಳಿದ್ದು ಸರಿ. ತುಲಾರಾಶಿಯವರು ಒಂದು ಕನ್ನಡಿಯ ಹಾಗೆ. ಅವರ ಮುಂದೆ ಯಾರು ನಿಲ್ಲುತ್ತಾರೋ ಅವರಂತೆ ಆಗಿಬಿಡುತ್ತಾರೆ. ನೀವು ಒಳ್ಳೆಯವರಾದರೆ ನಿಮ್ಮ ಜೊತೆ ಅತ್ಯಂತ ಒಳ್ಳೆಯವರಾಗಿರುತ್ತಾರೆ. ನೀವು ಕೆಟ್ಟವರಾದರೆ ನಿಮ್ಮನ್ನು ಮೀರಿಸುವಷ್ಟು ಕೆಟ್ಟವರಾಗಿ ಬದಲಾಗಬಲ್ಲರು. ಅವರು ಇದನ್ನು ಸಾಮರಸ್ಯ ಕಾಪಾಡಲು ಮಾಡುತ್ತಾರೆ. ಆದರೆ ಇದರಿಂದಾಗಿ ಅವರ ನಿಜವಾದ ವ್ಯಕ್ತಿತ್ವ ಯಾವುದು ಎಂಬುದೇ ಕಳೆದು ಹೋಗುತ್ತದೆ. ಇಂದು ನಿಮ್ಮ ಬೆಸ್ಟ್ ಫ್ರೆಂಡ್ ಆಗಿರುವ ಅವರು ನಾಳೆ ನಿಮ್ಮ ದೊಡ್ಡ ಶತ್ರುವಿನ ಬೆಸ್ಟ್ ಫ್ರೆಂಡ್ ಕೂಡ ಆಗಬಹುದು. ಏಕೆಂದ್ರೆ ಅವರು ಯಾರ ಪರವೂ ಇರುವುದಿಲ್ಲ. ಅವರು ಯಾವಾಗಲೂ ಬ್ಯಾಲೆನ್ಸ್ನ ಪರ ಇರುತ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ತುಲಾರಾಶಿಯವರ ಶಾಂತ ಮುಖದ ಹಿಂದೆ ಇರುವ 6 ನಿಗೂಢ ಸತ್ಯಗಳನ್ನು. ಪ್ರೀತಿಯ ಚಟ, ಒಂಟಿತನದ ಭಯ, ಮಾತಿನ ಮೋಡಿ, ಸೌಂದರ್ಯದ ವ್ಯಾಮೋಹ, ನಿರ್ಧಾರ ತೆಗೆದುಕೊಳ್ಳಲಾಗದ ನರಕ ಮತ್ತು ಕನ್ನಡಿಯ ಹಾಗೆ ವ್ಯಕ್ತಿತ್ವ. ಇದರ ಅರ್ಥ ಅವರು ಕೆಟ್ಟವರು ಎಂದಲ್ಲ. ಪ್ರತಿಯೊಂದು ರಾಶಿಯಲ್ಲೂ ಒಳ್ಳೆಯ ಮತ್ತು ಕೆಟ್ಟ ಗುಣಗಳಿರುತ್ತವೆ. ಈ ರಹಸ್ಯಗಳನ್ನು ತಿಳಿದುಕೊಳ್ಳುವುದರಿಂದ ಅವರು ಮತ್ತು ನಮ್ಮನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದೇ ಮತ್ತು ಇಂತಹ ಇನ್ನಷ್ಟು ಆಳವಾದ ವಿಶ್ಲೇಷಣೆಗಳು ಬೇಕಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ತುಲಾರಾಶಿಯ ಸ್ನೇಹಿತರಿಗೆ ಶೇರ್ ಮಾಡಿ, ಅವರ ರಿಯಾಕ್ಷನ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಮತ್ತು ಮುಖ್ಯವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ಕರಾಳ ಸತ್ಯಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಜಾಗರೂಕರಾಗಿರಿ.